ಇವತ್ತಿನ ಕಾರ್ಯಕ್ರಮದಲ್ಲಿ ಪಿತೃಪಕ್ಷ ಇನ್ನೇನು ಶುರು ಆಗಿದೆ. ಸೊ ಯಾವಾಗ ಈ ಪಿತೃಪಕ್ಷ ಮಾಡಬೇಕು? ಅಮಾವಾಸ್ಯೆ ದಿನನೇ ಮಾಡಬೇಕಾ, ಅದಕ್ಕಿಂತ ಮುಂಚೆ ಮಾಡ್ಬೋದಾ, ಅಥವಾ ಅಮಾವಾಸ್ಯೆ ಆದ್ಮೇಲೂ ಕೂಡ ಮಾಡ್ಬೋದಾ? ಈ ರೀತಿಯ ವಿಚಾರಗಳನ್ನ ಚರ್ಚೆ ಮಾಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮೇಡಮ್. ಈಗಾಗಲೇ ಪಿತೃಪಕ್ಷ ಶುರುವಾಗಿದೆ, ತುಂಬಾ ಜನ ಮಾಡ್ತಾ ಇದ್ದಾರೆ, ಅವ್ರಿಗೆ ಅನುಕೂಲ ಆಗಿದ್ದ ದಿನ. ಕೆಲವರು ಅಮಾವಾಸ್ಯೆ ದಿನನೇ ಮಾಡಬೇಕು ಅಂತ ಕೂಡ ಇದ್ದಾರೆ, ಇನ್ನು ಕೆಲವರು ಅಮಾವಾಸ್ಯೆ ಆದ್ಮೇಲೂ ಕೂಡ ಮಾಡ್ತಾರೆ. ಸೊ ಹಾಗಾಗಿ ಕರೆಕ್ಟ್ ಟೈಮ್ ಯಾವುದು ಪಿತೃಪಕ್ಷ ಮಾಡೋಕ್ಕೆ? ಮತ್ತು ಈ ವರ್ಷ ಚೆನ್ನಾಗಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ, ಹೇಗಿದೆ ಈ ವರ್ಷದ ಪಿತೃಪಕ್ಷ ಆಗಿದ್ರೆ?
ನೋಡಿ, ಪಿತೃಪಕ್ಷ ಅಂತ ಬಂದಾಗ ಮೊನ್ನೆ ಪೌರ್ಣಮಿ ಏನು ಚಂದ್ರಗ್ರಹಣ ಆಯಿತು, ಆ ಪೌರ್ಣಮಿ ನೆಕ್ಸ್ಟ್ ಡೇಯಿಂದನೇ ಪಿತೃಪಕ್ಷ ಅಂತ ಆರಂಭ. ಅಂದರೆ 15 ದಿನ ಈ ನಮ್ಮ ಪಿತೃಗಳಿಗೋಸ್ಕರ ತರ್ಪಣ ಬಿಡೋದು, ಮತ್ತು ಅವ್ರಿಗೆ ಒಂದು ಊಟ ತಿಂಡಿ ಮಾಡಿ ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾಡಿ ಎಡೆ ಹಾಕಿ, ಇದು ವರ್ಷಕ್ಕೆ ಒಂದು ಸತಿ ಬರೋಂಥ ಈ 15 ದಿನ ಅವ್ರಿಗೋಸ್ಕರನೇ ಇರುವಂಥ ಒಂದು ದಿನ ಆಗಿರುತ್ತೆ. ಸೊ ಈ ಪಿತೃಪಕ್ಷ ಅಂತ ಬಂದಾಗ ನೋಡಿ, ಪೌರ್ಣಮಿಯಿಂದ ಸ್ಟಾರ್ಟ್ ಆಗಿ 15ನೇ ದಿನ ಅಂದರೆ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಏನು ಬರುತ್ತೆ, ಈ ಮಹಾಲಯ ಅಮಾವಾಸ್ಯೆಗೆ ಎಂಡಾಗತ್ತೆ. ಆ ಮಹಾಲಯ ಅಮಾವಾಸ್ಯೆ ಕೊನೆ ದಿನ ಆಗುತ್ತೆ. ತುಂಬ ಜನ ಮಾಡೋರೆಲ್ಲ ಮಹಾಲಯ ಅಮಾವಾಸ್ಯೆ ದಿನನೇ ಪಿತೃಗಳಿಗೆ ತರ್ಪಣವನ್ನು ಬಿಟ್ಟು, ಅದೇ ರೀತಿ ಅವರು ಏನು ಅವರವರ ಒಂದು ಅವರು ಯಾವ ರೀತಿ ಅದನ್ನು ಅನುಸರಿಸ್ಕೊಂಡು ಬರ್ತಿದ್ದಾರೋ ಅದೇ ರೀತಿ ಮಾಡ್ಕೊಳ್ತಾ ಬರ್ತಾರೆ. ನೋಡಿ, ಈ ಸತಿ ಮಹಾಲಯ ಅಮಾವಾಸ್ಯೆ ಬಂದು 21ನೇ ತಾರೀಕು 9ನೇ ತಿಂಗಳು 2025, ಪೂರ್ವ ಫಾಲ್ಗುಣಿ ನಕ್ಷತ್ರ, ಸಿಂಹ ರಾಶಿಯಲ್ಲಿ ಮಹಾಲಯ ಅಮಾವಾಸ್ಯೆ ಬಂದಿದೆ. ಸೊ ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಬಂದಿರೋದ್ರಿಂದ ಸೂರ್ಯ ಮತ್ತು ಶನಿ ಒಬ್ರಿಗೊಬ್ಬರು ನೇರ ನೇರ ನೋಡ್ತಾರೆ. ಅಂದರೆ ಶನಿ ಇರೋ ಮನೆಯಿಂದ ಅಂದರೆ ಶನಿ ಬಂದು ಮೀನ ರಾಶಿಯಲ್ಲಿರ್ತಾರೆ, ಅದೇ ರೀತಿ ಸೂರ್ಯ ಬಂದು ಕನ್ಯಾ ರಾಶಿಗೆ ಬರ್ತಾರೆ. ಸೂರ್ಯ ಮತ್ತು ಶನಿ, ಯಾಕಂದರೆ ಎಲ್ರಿಗೂ ಗೊತ್ತು, ಸೂರ್ಯ ಶನಿ ಒಂದು ಜಾಗದಲ್ಲಿದ್ದಾಗ ಏನಾದರೂ ಒಂದು ಪ್ರಾಬ್ಲಮ್ ಆಗೋದು ಅಥವಾ ಯಾವುದಾದ್ರೂ ಒಂದು ತೊಂದರೆ ಆಗೋದು, ಅಪ್ಪ ಮಗನಿಗೆ ಜಗಳ ಆಗೋದಾಗಿರ್ಬೋದು, ಅಥವಾ ಕೋರ್ಟು ಕೇಸು ಕಂಪ್ಲೇಂಟು ಈ ಥರ ಆಗೋದು ತುಂಬ ತುಂಬ ಆಗ್ತಾ ಇರುತ್ತೆ. ಅದೇ ರೀತಿ ನೋಡಿ, ಮೀನರಾಶಿ ಶನಿ ಮತ್ತು ಸೂರ್ಯ ಸಪ್ತಮದ ದೃಷ್ಟಿ, ಏಳನೇ ದೃಷ್ಟಿ ಒಬ್ರಿಗೊಬ್ರು ನೋಡಿಕೊಂಡಾಗ ಪಿತೃಪಕ್ಷ ಬರ್ತಾ ಇದೆ. ಮತ್ತು ಅವತ್ತು ಸೂರ್ಯಗ್ರಹಣ ಕೂಡ ನಡೆಯುತ್ತೆ. ಆದರೆ ನಮ್ಮ ಒಂದು ಭಾರತದಲ್ಲಿ ಅದು ಗೋಚಾರ ಇಲ್ಲ, ಹಾಗಾಗಿ ನಮಗೆ ಏನೂ ತೊಂದರೆ ಇಲ್ಲ, ಸೂರ್ಯಗ್ರಹಣದ ಒಂದು ಪ್ರಭಾವ ಏನೂ ಇಲ್ಲ. ಈ ಥರ ಹಿಂಗಾಗಿರೋದ್ರಿಂದ ಪಿತೃಪಕ್ಷ ಬಂದಿರೋದ್ರಿಂದ ಈ ಒಂದು ಟೈಮಲ್ಲಿ ಸೂರ್ಯ ಮತ್ತು ಶನಿ ಒಬ್ರನ್ನೊಬ್ರು ನೋಡೋದ್ರಿಂದ ಕೂಡ ಎಲ್ಲೋ ಒಂದು ಕಡೆ ರಾಜಕೀಯದಲ್ಲಿ ಸ್ವಲ್ಪ ಏರುಪೇರಾಗ್ತಾ ಇರುತ್ತೆ. ರಾಜಕೀಯದಲ್ಲಿ ಗಲಾಟೆ ಆಗ್ಬೋದು, ಅಥವಾ ಅಲ್ಲೇನೋ ಕಾಂಟ್ರವರ್ಸಿ ಆಗೋದು, ಮನೆಗಳಲ್ಲೂ ಕೂಡ ತಂದೆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ವೈಮನಸ್ಸಾಗೋದಾಗಿರ್ಬೋದು. ಈ ಹಬ್ಬ ಮಾಡಿದ್ಮೇಲೆ ಮನೆಗಳಲ್ಲಿ ತಂದೆ ಮಕ್ಕಳು ಕಿತ್ತಾಟ ಆಗಿರ್ಬೋದು, ಅಥವಾ ಕೋರ್ಟು ಕೇಸು ಕಾನೂನು ಈ ರೀತಿ ಯಾವುದಾದ್ರೂ ಒಂದು ತೊಂದರೆ ಆಗ್ತಾ ಹೋಗುತ್ತೆ. ಆದರೆ ಯಾವಾಗಲೂ ಹೀಗೆ ಅಂತಲ್ಲ, ಯಾಕಂದರೆ ಬರೋ ಅಂಥ ಒಂದು 15 ದಿನ ನಾವು ಅವ್ರಿಗೆ ಅಂತ ಮೀಸಲಿಟ್ಟಾಗ ಅವ್ರಿಗಾಗಿ ಇದು ಮಾಡೋ ಧರ್ಮ ನಮ್ದು ಇದ್ದೇ ಇರುತ್ತೆ. ಯಾಕಂದರೆ ಪಿತೃಗಳಿಂದನೇ ನಾವು ಪೂರ್ವಜರಿಂದಲೇ ನಾವಿರ್ತೀವಿ ಅಂತ ನೆನೆಸ್ಕೊಂಡು ನಾವು ಮಾಡಬೇಕಾಗುತ್ತೆ. ವಿಶೇಷವಾಗಿ ನೋಡಿ, ಮಹಾಲಯ ಅಮಾವಾಸ್ಯೆ ಅಂದರೆ ಪೌರ್ಣಮಿ ಆದಮೇಲೆ ಈ 15 ದಿನದಲ್ಲಿ ಯಾರ್ಯಾರಿಗೆ ಯಾವಾಗ ಯಾವಾಗ ಸೂಕ್ತನೋ ಅವತ್ತಿನ ದಿನ ಅವತ್ತಿನ ದಿನ ಮಾಡ್ಕೊಳ್ತಾ ಬರ್ಬೋದು. ಆದರೆ ಈ ಮಹಾಲಯ ಅಮಾವಾಸ್ಯೆ ದಿನ ಹೆಚ್ಚು ಜನ ಮಾಡೋದ್ರಿಂದ ಆವತ್ತಿಗೆ ಕೊನೆ ಆಗುತ್ತೆ ಪಿತೃಪಕ್ಷ. ಯಾಕಂದರೆ ಅಮಾವಾಸ್ಯೆಯ ಮಾರನೇ ದಿನದಿಂದ ನವರಾತ್ರಿ ಅನ್ನೋ ಒಂದು ಉತ್ಸವ ಸ್ಟಾರ್ಟ್ ಆಗುತ್ತೆ. 9 ದಿನ ನವರಾತ್ರಿ ಸ್ಟಾರ್ಟ್ ಆಗುತ್ತೆ, ಅಂದರೆ ದಸರಾ ಉತ್ಸವ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮುಂಚೆ ಈ ಅಮಾವಾಸ್ಯೆ ದಿನ ಎಂಡ್ ಮಾಡ್ಕೊಳ್ತೀವಿ, ಮಹಾಲಯ ಅಮಾವಾಸ್ಯೆಗೆ ಪಿತೃಪಕ್ಷವನ್ನು ಕೊನೆ ಮಾಡ್ಕೊಳ್ತೀವಿ. ನೋಡಿ, ಈ ಅಮಾವಾಸ್ಯೆ ದಿನ ಎಲ್ಲರೂ ಅವರವರ ಅವರು, ಯಾಕಂದರೆ ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಮನೇಲಿ ಪುರೋಹಿತರನ್ನ ಕರೆಸೋದು, ಬೆಳಗ್ಗೆನೆ ಪಿಂಡ ತರ್ಪಣ ಮಾಡೋದಾಗಿರ್ಬೋದು, ಆಮೇಲೆ ಅಡುಗೆಗಳು ಮಾಡಿ ಎಡೆ ಇಡೋದಾಗಿರ್ಬೋದು. ಈ ರೀತಿ ಅವರ ಒಂದು ಮನೆಗಳಲ್ಲಿ ವಿಶೇಷವಾಗಿ ಅವ್ರು ಯಾವ ರೀತಿ ಮಾಡ್ಕೊಂಡು ಬಂದಿರ್ತಾರೆ, ಅವರ ಪೂರ್ವಜರು ಯಾವ ರೀತಿ ನಡೆಸ್ಕೊಂಡು ಬಂದಿರ್ತಾರೆ, ಆ ರೀತಿ ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಇದನ್ನು ಬದಲಾಯಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ನಾವು ಹಾಕಲ್ಲ. ಅವ್ರವ್ರ ಧರ್ಮ, ಅವ್ರವ್ರ ಮನೆ, ಅವ್ರವ್ರ ಕುಲದೇವರು ಹೇಗೆ ಬರುತ್ತೋ ಹಾಗೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದೇ ರೀತಿ ಅಮಾವಾಸ್ಯೆ ಆದಮೇಲೆ ಕೆಲವ್ರು ಜನ ಮಾಡ್ತಾರೆ, ಅಂದರೆ ದಸರಾ ಬಂದಾಗಿರ್ಬೋದು, ಅಮಾವಾಸ್ಯೆ ಆದಮೇಲೆ ಪಿತೃಪಕ್ಷ ಆಗೋಯ್ತು ಅಂತ.
ಮಾಡ್ತಾರೆ.
ಈ 15 ದಿನ ಏನಪ್ಪ ಅಂತಂದರೆ ನಮಗೋಸ್ಕರ, ಯಾಕಂದರೆ ಈ 15 ದಿನ ಯಾವ ಒಂದು ಪೂಜೆ ಪುನಸ್ಕಾರಗಳು ಮಾಡೋದಿಲ್ಲ. 15 ದಿನ ಪಿತೃಗಳು ನಮಗೋಸ್ಕರ ಕಾಯ್ತಾ ಇರ್ತಾರೆ. ಅಂದರೆ ಅವರೊಂದು ಆಶೀರ್ವಾದ ಕೊಡೋದಕ್ಕೆ ಅವರ ಒಂದು ದಿನ ಅಂತಲೇ. ಇವಾಗ ಎಲ್ಲ ದೇವ್ರುಗಳಿಗೂ ಒಂದೊಂದು ಹಬ್ಬ ಬರುತ್ತೆ. ಆ ಹಬ್ಬದಲ್ಲಿ ವಿಶೇಷವಾಗಿ ಆ ದೇವ್ರುಗಳಿಗೆ ನಾವು ಹಬ್ಬವನ್ನು ಮಾಡ್ತಾ ಹೋಗ್ತೀವಿ, ಅದಕ್ಕೆ ಏನು ಬೇಕು ಅದನ್ನೇ ಮಾಡ್ಕೊಳ್ತಾ ಹೋಗ್ತೀವಿ. ಆದರೆ ಈ ಪಿತೃಗಳನ್ನ ನೆನೆಸ್ಕೊಳ್ಳೋಕ್ಕೆ ಅಂತ ಇದು ಬಂದಾಗ ಈ ಒಂದು 15 ದಿನ ಯಾವ ಒಂದು ಹಬ್ಬನೂ ಮಾಡೋದಿಲ್ಲ, ಯಾವ ಒಂದು ಶುಭ ಕೆಲಸ ಕೂಡ ಮಾಡೋದಿಲ್ಲ. ಈ 15 ದಿನ ಪಿತೃಗಳಿಗೋಸ್ಕರನೇ ಅದು ಕರ್ಮ ಕಳ್ಕೊಳ್ಳೋದಾಗಿರ್ಬೋದು. ಇವಾಗ ತಂದೆ ತಾಯಿ ಇಲ್ದಿರೋರು ಎಲ್ಲೋ ಹೋಗಿ ತರ್ಪಣ ಬಿಟ್ಟು ಅವ್ರ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋದಾಗಿರ್ಬೋದು, ಇವೆಲ್ಲವೂ ಕೂಡ ಮಾಡ್ತಾ ಹೋಗ್ತಾರೆ ಈ 15 ದಿನ. ಹಾಗಾಗಿ ಈ 15 ದಿನ ಅವ್ರಿಗಾಗೇ ಮೀಸಲಿಟ್ಟಿರ್ತೀವಿ. ಈ 15 ದಿನ ಆದಮೇಲೆ ಕೆಲವ್ರು ಏನು ಮಾಡ್ತಾರೆ, ಅವಾಗ ಏನಾಗುತ್ತೆ ಅಂದರೆ ಆ ಒಂದು ಈ 15 ದಿನ ಏನು ಹೇಳ್ತಾರೆ, ಸ್ವರ್ಗಕ್ಕೆ ನೇರ ದಾರಿ ಅಂತ ಹೇಳ್ತಾರೆ. ಇಲ್ಲ ಅವ್ರು ಬರ್ತಾ ಇರ್ತಾರೆ, ಅವ್ರು ಓಡಾಡ್ತಿರ್ತಾರೆ, ಅವ್ರಿಗೋಸ್ಕರ ಈ ಒಂದು 15 ದಿನ ಇರುತ್ತೆ. ಅದರಲ್ಲೂ ಮಹಾಲಯ ಅಮಾವಾಸ್ಯೆ ದಿನ ತುಂಬ ಜನ ಮಾಡೋದ್ರಿಂದ ಆವತ್ತಿನ ದಿನ ಬಂದು ನಮ್ಮ ಪಿತೃಗಳು ನಮ್ಮನ್ನ ಆಶೀರ್ವಾದ ಮಾಡ್ತಾರೆ ಅಂತ ಪ್ರತೀತಿ. ಇದಾದಮೇಲೆ ಅವು ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಮಾಮೂಲಿ ದೇವ್ರ ಪೂಜೆ ಮಾಡಿ ಯಾವಾಗ ನಾವು ಎಡೆ ಹಾಕಿ ಮಾಡ್ತೀವೋ ಆ ರೀತಿ ಅನಿಸುತ್ತೆ. ಈ ಒಂದು ಪಿತೃಪಕ್ಷ ಅಂತ ಅವಾಗ ಅನ್ಸೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ, ದಸರಾ ಹಬ್ಬದ ದಿನ ಮಾಡ್ತಾರೆ, ಕೆಲವರೆಲ್ಲ ಪಿತೃ ಅಮಾವಾಸ್ಯೆ ಮುಗಿದ ಮೇಲೆ ಮಾಡ್ಕೊಳ್ತಾ ಹೋಗ್ತಾರೆ. ಹೀಗೆ ಕೆಲವ್ರು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಆದರೆ ಈ ಒಂದು 15 ದಿನ ಮಾಡೋದೇ ತುಂಬ ಶ್ರೇಷ್ಠ ಅಂತ ಹೇಳ್ಬೋದು. ಅವ್ರಿಗೆ ನೇರವಾಗಿ ಮುಟ್ಟುತ್ತೆ, ಅವರ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ ಅಂತ ಒಂದು ಪ್ರತೀತಿ ಇದೆ.
ಓಕೆ ಮೇಡಮ್, ಸದ್ಯಕ್ಕೆ ಒಬ್ಬ ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ.
ಹಲೋ, ಕೇಳಿಸ್ತಾ ಇದೆಯಾ?
ಹಲೋ, ಹಾಂ ಕೇಳಿಸ್ತಿದೆ, ಹೇಳಿ ಮೇಡಮ್.
ಸರ್, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಮಹೇಶ್ ಅಂತ ಮೇಡಮ್.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳ್ತೀರಾ? 8/7
8/7/1977.
1900.
77.
77.
ಓಕೆ, ಹುಟ್ಟಿದ ಸಮಯ?
ಬೆಳಿಗ್ಗೆ 6 ಗಂಟೆ ಮೇಡಮ್.
6 ಗಂಟೆ. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ, ಮೇಡಮ್ ಇದ್ದಾರೆ ಮಾತಾಡಿ.
ಮೇಡಮ್, ಯಾವುದಕ್ಕೂ ನಾನು ಏನು ಕೈ ಹಾಕಿದ್ರು ಸಕ್ಸಸ್ ಕಾಣ್ತಾ ಇಲ್ಲ.
ಸರ್ ನಮಸ್ತೆ.
ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ನಿಮ್ಮ ಪ್ರಶ್ನೆ?
ಮೇಡಮ್, ನಾನು ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಆಗ್ತಾ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ.
ಮಿಥುನ ರಾಶಿ, ರೇವತಿ ನಕ್ಷತ್ರ ಬರುತ್ತೆ ನಿಮ್ಮದು.
ಮೇಡಮ್, ಮೀನ ರಾಶಿ ಬರುತ್ತಲ್ಲ ಮೇಡಮ್?
ಇಲ್ಲ ಇಲ್ಲ, ಹಾಂ ಸಾರಿ, ಮೀನ ರಾಶಿ, ಮಿಥುನ ಲಗ್ನ, ರೇವತಿ ನಕ್ಷತ್ರ ಬರುತ್ತೆ. ಮೀನ ರಾಶಿನೇ ಬರೋದು ನಿಮ್ಮದು. ಸೊ ಲಗ್ನ ಬಂದು ನಿಮ್ಮದು ಮಿಥುನ ಲಗ್ನ ಬರುತ್ತೆ.
ಹೌದು, ಓಕೆ ಓಕೆ.
ಇವಾಗ ಏನು ಕೆಲಸ ಮಾಡ್ತಿದ್ದೀರಾ ಪ್ರೆಸೆಂಟ್ ನೀವು?
ಮೇಡಮ್, ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೆ.
ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಾ?
ಹೌದು ಮೇಡಮ್, ಸ್ವಲ್ಪ ಪ್ರಾಬ್ಲಮಲ್ಲೂ ಇದ್ದೀನಿ, ತಗಲಾಕೊಂಡು.
ನೋಡಿ, ಹಾಂ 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 ರಿಯಲ್ ಎಸ್ಟೇಟಲ್ಲಿ ತಗ್ಲಾಕೊಂಡಿದ್ದೀರಾ. ಯಾಕಂದರೆ ಮೀನ ರಾಶಿಗೆ ಟೈಮು ತುಂಬ ಕೆಟ್ಟಿದೆ ಅಂತ ಹೇಳ್ತಾನೆ ಬರ್ತಾ ಇದ್ದೀವಿ. ಜೊತೆಗೆ ನಿಮ್ಮ ಒಂದು ಜಾತಕದಲ್ಲಿ ಮೀನರಾಶಿಯಲ್ಲಿ ಚಂದ್ರ ಮತ್ತು ಕೇತು ಇರ್ತಾರೆ. ಆದರೆ ಇವಾಗ ಮೀನರಾಶಿಯಲ್ಲಿ ಶನಿ ಇರೋದ್ರಿಂದ ಏನೇ ಕೆಲಸ ಮಾಡಿದ್ರು ಸ್ವಲ್ಪ ತೊಂದರೆಗೆ ಸಿಕ್ಕಾಕೊಳ್ತಿರ್ತೀರ. ಜೊತೆಗೆ ನೋಡಿ, ನಿಮಗೆ ನಡೀತಾ ಇರೋ ಒಂದು ಟೈಮು ಕೂಡ ತುಂಬ ಚೆನ್ನಾಗಿದೆ ಎಲ್ಲೋ ಒಂದು ಕಡೆ. ಆದರೆ ಈ ಒಂದು ವರ್ಷ, ಇನ್ನೂ 1-1.5 ವರ್ಷ ನಿಮಗೆ ಇದೇ ರೀತಿ ಇರುತ್ತೆ. ಅದರಲ್ಲೂ ರಿಯಲ್ ಎಸ್ಟೇಟು ಅಂತ ಹೇಳಿದ್ರಿ, ಎಲ್ಲೋ ಒಂದು ಕಡೆ ನಿಮಗೆ ತುಂಬ ಶುಕ್ರ ಕೆಟ್ಟಿರ್ತಾನೆ. ಶುಕ್ರ ನಿಮ್ಮ ಜಾತಕದಲ್ಲಿ ಕೆಟ್ಟಿದ್ದಾನೆ ಅಂತ ಅಂದರೆ ನಿಮ್ಮ ಮನೇಲಿ ದುಡ್ಡು ಹೇಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಅಂದರೆ ನೀವು ಏನೇ ಮಾಡಿದ್ರು ಲಾಸ್ ಹೋಗ್ತಾ ಇರ್ತೀರಾ, ಇಲ್ಲ ಸಾಲ ಮಾಡಬೇಕಾಗುತ್ತೆ. ಸಾಲ ಮಾಡಿ ತೊಗೊಬಂದು ಹಾಕಿದ್ರು ಕೂಡ ಸಾಲ ತೀರ್ಸೋಕ್ಕೆ ಬಡ್ಡಿ ಕಟ್ಟೋಕ್ಕೆ ಕೂಡ ನಿಮಗೆ ದುಡ್ಡು ಸಿಗ್ತಾ ಇಲ್ಲ. ಆ ಒಂದು ಪರಿಸ್ಥಿತಿಗೆ ಬಂದಿರ್ತೀರಾ. ಸೊ ಹಲೋ,
ಹೇಳಿ ಹೇಳಿ ಮೇಡಮ್, ಕೇಳಿಸ್ತಿದೆ.
ಸಾಲ ಮಾಡ್ಕೊಂಡಿದ್ದೀರಾ?
ಆಗಿದೆ ಮೇಡಮ್, 10 ಲ್ಯಾಕ್ಸ್ ಸಾಲ ಆಗಿದೆ.
ಹಾಂ ಹಾಂ, ಅದನ್ನು ಬಡ್ಡಿ ಕಟ್ಟೋಕ್ಕೂ ಆಗ್ತಾ ಇಲ್ಲ ಇವಾಗ ನಿಮ್ಮ ಕೈಲಿ.
ಇಲ್ಲ ಮೇಡಮ್, ಬಡ್ಡಿ ಅಂತ ಏನಿಲ್ಲ ಮೇಡಮ್, ಅದಕ್ಕೆ ಫ್ರೆಂಡ್ ಸರ್ಕಲಲ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಏನಾದರೂ ಸರಿ, ಹಾಂ, ಸಾಲ ತೀರ್ಸೋಕೆ ಆಗ್ತಿದೆಯಾ ನಿಮಗೆ?
ಆಗ್ತಾ ಇಲ್ಲ ಮೇಡಮ್, ಫುಲ್ ಟೈಟ್ ಆಗಿಬಿಟ್ಟಿದೆ ಮೇಡಮ್. ನಾನೇ ಫೈನಾನ್ಸ್ ಮಾಡ್ತಾ ಇದ್ದೀನಿ ಮೇಡಮ್, ಆ ರಿಟರ್ನ್ ಬರ್ತಾ ಇಲ್ಲ. ನನಗೇನು ಸಾಲ ಅಂತ ಏನಿಲ್ಲ, ನಾನೇ ಫೈನಾನ್ಸ್ ಮಾಡ್ತೀನಿ, ಆ ಅಮೌಂಟೇ ಕೂಡ ನಂಗೆ ರಿಟರ್ನ್ ಆಗ್ತಾ ಇಲ್ಲ.
ಹ್ಞೂ ನೋಡಿ, ಇವಾಗ ನಿಮ್ಮ ಟೈಮ್ ಸರಿ ಇಲ್ಲ ಸರ್, ನಿಮ್ಮ ಟೈಮ್ ತುಂಬ ಕೆಟ್ಟಿದೆ. ಇನ್ನೂ 1-1.5 ವರ್ಷ ನೀವು ಇದರಲ್ಲೇ ಇರ್ತೀರಾ. ಇನ್ನೂ 1.5 ವರ್ಷ ರಿಯಲ್ ಎಸ್ಟೇಟ್ ಏನು ಮಾಡ್ತೀರಾ, ಏನೇ ಕೆಲಸ ಮಾಡಿದ್ರು ಕೂಡ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ ನಿಮಗೆ ವಾಪಸ್ ಅದರಿಂದ ದುಡ್ಡು ಬರಲ್ಲ. ಎಲ್ಲೋ ಒಂದು ಕಡೆ ಲಾಕ್ ಆಗಿರ್ತೀರಾ, ಇಲ್ಲ ದುಡ್ಡು ಹಾಕಿದ್ರೆ ಯಾರಿಗಾದ್ರೂ ಕೊಟ್ಟರು ಕೂಡ ನಿಮಗೆ ಲಾಸ್ ಆಗ್ತಾ ಇರುತ್ತೆ, ಕೊಡೋದಿಲ್ಲ. ಹಾಗಾಗಿ ನೋಡಿ, ನಿಮ್ಮದು ರೇವತಿ ನಕ್ಷತ್ರ ಇರುತ್ತೆ. ರೇವತಿ ನಕ್ಷತ್ರ ಅಂದರೆ ನಿಮಗೆ ಬುಧನ ನಕ್ಷತ್ರ. ಸೊ ನಿಮ್ಮ ನಕ್ಷತ್ರಕ್ಕೆ ನಿಮ್ಮ ಒಂದು ನೀವು ಬುಧನ್ ಟೆಂಪಲ್ಗೆ ಹೋಗಿ ಒಂದು ವಿಸಿಟ್ ಮಾಡಿ ದರ್ಶನ ಮಾಡಿ. ಮತ್ತು ಅತಿ ಹೆಚ್ಚು ನೀವು ಅಶ್ವಿನಿ ಮಕಮೂಲ ಅನ್ನೋ 3 ನಕ್ಷತ್ರನ ಅತಿ ಹೆಚ್ಚು ಯೂಸ್ ಮಾಡಿ. ಆ ನಕ್ಷತ್ರ ದಿನ ನೀವು ತುಂಬ ಏನಾದರೂ ಒಳ್ಳೆ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ನಿಮಗೆ. ಆ ನಕ್ಷತ್ರ ನೋಡಿಕೊಂಡು 9 ದಿನಕ್ಕೆ ಒಂದು ಸತಿ ಆ ನಕ್ಷತ್ರ ಬರುತ್ತೆ, ಆವತ್ತಿನ ದಿನ ಒಳ್ಳೊಳ್ಳೆ ಕೆಲಸ ಮಾಡಿ. ಜೊತೆಗೆ ನೀವು ಫೈನಾನ್ಸ್ ಸ್ಟೋನ್ ಒಂದನ್ನು ತಗೊಳ್ಳಿ. ಮತ್ತು ರಿಯಲ್ ಎಸ್ಟೇಟು ಮಾಡಿ ಎಲ್ಲ ಲಾಕ್ ಆಗಿರೋದ್ರಿಂದ ಕುಜನಿಗೆ ಸಂಬಂಧಪಟ್ಟಿರುವಂತಹ ಒಂದು ಸ್ಟೋನು ಬ್ರೇಸ್ಲೆಟ್ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಮ್ಮ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮುಖಾಂತರ ಕೂಡ ತರಿಸ್ಕೊಳ್ಬೋದು.